ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನನ್ನ ಬಳಿ ರಿಪೋರ್ಟ್ ಅದ, ತಾಲೂಕಾ ಹೆಲ್ತ್ ಆಫೀಸರ್ ಕೊಟ್ಟಿದ್ದು, ಚೀಫ್ ಮೆಡಿಕಲ್ ಆಫೀಸರ್ ಕೊಟ್ಟಿದ್ದು, ನನ್ನ ಬಳಿ ರಿಪೋರ್ಟ್ ಅದ. ನಿಮ್ಮಲ್ಲಿ ಎಷ್ಟು ಸೀಸನ್ಗಳು ಆಗ್ತಾವ, ನಮ್ಮ ಹಾಸ್ಪಿಟಲ್ ಒಳಗೆ ಎಷ್ಟು ಆಗ್ತಾವ ಎಲ್ಲ ರಿಪೋರ್ಟ್ ಹೇಳ್ತಾವ. ಅದು ಸಮಯ ಬರ್ತದ, ಆ ಸಮಯ ಬರ್ತದ, ಅದಕ್ಕೊಂದ್ಸಲ ಉತ್ತರ ಕೊಡ್ಬೇಕಾಗ್ತದ. ನೀವು ಇವರಿಗೆ ಎನ್ಕ್ವೈರಿ ಮಾಡ್ಲಕ್ ಯಾಕೆ ಬಿಟ್ಟಿಲ್ಲ ಅಂಬದ್ ನಂಗೆ ಅಷ್ಟೇ ಹೇಳ್ಬೇಕು. ನೀವು ನೀವು ಅದು ಮಾಡೋ ಕೆಲ್ಸನ
ನಾ ಅವ್ರಿಗೆ ಅವ್ರಿಗೆ ಕೇಳಿ ಸರ್, ಅವ್ರ ಅಲ್ಲಿ ಅವ್ರ ಅಲ್ಲಿ ಸರ್, ನಾ ಅವ್ರಲ್ಲಿ ನಾ ಎನ್ಕ್ವೈರಿ ಮಾಡ್ಲಿಕ್ಕೆ ಬಿಟ್ಟಿಲ್ಲ ಅಲ್ಲಿ ಸರ್.
ಮ ಎದ್ರ ಸಲಕ್ ನಿಂತದ ಅವ್ರಿಗೆ ಕೇಳಿ,
ಅವರಲ್ಲಿ
ಎನ್ಕ್ವೈರಿ ಯಾಕೆ ಆಗಲಿಲ್ಲ?
ಎದ್ರ ಸಲಕ್ ನಿಂತದ?
ಇದೆಲ್ಲ ಆಗಿ ಇವ್ರು ಇಷ್ಟತನ ಯಾಕೆ ಉಳಿದ್ರು? ಇವ್ರು ಹೋಗ್ಬೇಕಾಗಿತ್ತಲ್ಲ ಬೀದರ್.
ಸರ್, ಇವ್ರು ಇವ್ರು ಬೈದಿದ್ ಕಡೆ ಆಗ್ಯದ ಸರ್. ಇವ್ರು ಬೈದಾರ, ನನಗ್ ಬೈದಾರ, ಸೂಳೆ ಮನ ಅಂತ ಬೈದಾರ, ನನಗ್ ಬೈದಾರ
ಯಾರಿಗ್ ಬೈದ್ರು ಅವರು? ಏನಂತ? ಆಯ್ತು, ತುರಂತ ಅವ್ರಿಗೆ ನೀವು ಪೊಲೀಸರಿಗೆ ಫೋನ್ ಮಾಡ್ಬೇಕು.
ಎಲ್ಲ. ಮತ್ತೆ ಈ ಅದು
ಅಲ್ಲ ರೀ, ನೀವು ಕ್ಲಾಸ್ ಒನ್ ಆಫೀಸರ್, ತುರಂತ ಫೋನ್ ಮಾಡಿ.
ಸರ್, ಈಗ ನಾವು ಈಗ ಏನ್ ನಮ್ಗೆ ಏನ್ ಗೊತ್ತಾಯ್ತು ಸರ್, ಏನ್ ಗೊತ್ತಾಯ್ತು
ಈ ಮಿಸ್ಬಿಹೇವ್ ಮಾಡ್ಲತ್ತಾರ ಅಂತ ಹೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ರು.
ಕಾನೂನು ನಂಬದೇ ಅವ್ರಿಗೆ ಏನ್ ದೊರಕಿಲ್ಲ. ಅವ್ರು ಏನ್ ಮಾಡ್ರು ಅದೇ ಕಾನೂನು.
ವಿಡಿಯೋದಾಗ ರೆಕಾರ್ಡ್ ಆಗ್ಯದ. ಹದಿನೈದು ಇಪ್ಪತ್ತು ಮಂದಿ ಬಂದು ಅವರ ಹುಡುಗರಿಗೆ ಹೊರಗೆ ತಂದು ನಿಂದಿರ್ಸಿ, ಇವರಿಗೆಲ್ಲ ಹೆದರ್ಸಿ, ನಿಮ್ಗೆ ಎನಿಮಿ ಅಂಟಿ ಹೊಡ್ಸ ಹೊಡ್ಸ ಲೆವೆಲ್ ಇಳಿದ್ರಿ ಈಗ.
ನಿಂದ್ರಿಸಿ ಸರ್ ಹಿಡಿದ್ರೆ ನಾವು ಸರ್ ಹೊಡೆಸ್ಯಾರ ಸರ್, ಹಂಗೆ ಹಿಡಿದ್ರ ನೋಡ್ರಿ, ಹಂಗೆ ಹಿಡಿದಾರ.
ಇರ್ಲಿ ಸರ್, ವಿಡಿಯೋ ರೆಕಾರ್ಡ್ ಅದಲ್ಲ, ಮತ್ತೆ ಅದ್ರ ನೋಡ್ಲಿ. ನಾ ಏನಂದ, ನಾ ಬಿಡ್ ನಾ ಏನ್ ಬೇಡಪ್ಪ ಬೇಡ, ಇದು ಮಾಡ್ಬೇಡ ನೀವು. ನೀ ಬೈದ್ರು ಬಿ ಅವಣ ನೀನು ಏನದಿಲ್ಲ, ಬೈದ್ರು ಬಿ ಏನದಿಲ್ಲ, ಎದ್ದು ಹೋಲತ್ತಿದ್ದ ಬೈಲತ್ತಾರ ಬೈಲತ್ತಾರ ಅಂತ ಎದ್ದು ಹೋಲತ್ತಿದ್ ಸರ್ ನಾನು.
ನಾ ಮಾತಾಡತ್ತಿಲ್ಲ ಸರ್, ಅವ್ರು ಮಾತಾಡೋದಂದ್ರ ಅವ್ರಿಗೆ ಮಾತಾಡ.
ಅಲ್ಲ, ಇದು ಚಲೋ ಅಲ್ಲ, ಈ ವೃತ್ತಿ ಚಲೋ ಅಲ್ಲ ನೀವು ಇದು.
ಸರ್. ಎಲ್ಲ ಕತೆ ಇರೋದ್ರ ಬಲ್ಲಿ ದುಡ್ಡಿಗೆ ತಯಾರದ, ದಾದಾಗಿರಿ ತಯಾರದ, ಪಾಲಿಟಿಕ್ಸ್ ಲೆವೆಲ್ ತಯಾರದ, ಸರ್ವಿಸ್ ಅದ, ರೊಕ್ಕ ಅದ.
ಏನಿಲ್ಲ, ಸುಮ್ನೆ ಸರ್. ನಾ ಯಾವಾಗ ನಾ ಒಂದ್ರ ಎಷ್ಟು ನಮ್ಮ ಮೇಲೆ ಅಲಿಗೇಷನ್ ಮಾಡೋಣ ಏನಂದಿಲ್ಲ, ಯಾರಿಗೂ ಏನಂದಿಲ್ಲ.
ಅಲ್ಲ, ನೀವ್ ನೀವೇನ್ ಮಾಡಿ ನೋಡ್ರಿ, ಅದು ರಿಕಾರ್ಡ್ ಬರ್ತದಲ್ಲ.
ಎಲ್ಲಿ ಬೈತಾರ ದೇವ್ರ ಉಳ್ಸ್ಕೊತಾರ ಉಳ್ಸ್ಕೊತ ಬಿಟ್ಕೊಡ್ರಿ. ಪೈಲೆ ನಾ ನಾ ಬ್ಯಾಡೆ ಅಂದ ನಾ ಬರೋದು, ನಾ ಮುಂದ್ ಬರಲ್ಲ ನಾ.
ಏನ್ ಗುಂಡಾಗರ್ದಿ ಮಾಡಿದ್ ನಾವು?
ಅಲ್ಲಪ್ಪ, ಅಲ್ಲ ಅಲ್ಲ, ಅವ್ನ ಹೆಂಡತಿ ಅವನ ಮಗ ಸತ್ತಾಳ,
ಏನ್ ಮಾಡ್ತೀವಿ ನಾವು?
ಸರ್, ಅವ್ರು ಎನ್ಕ್ವೈರಿಗೆ ಅವ್ರು ಕರ್ಸ್ಯಾರ,
ಅವ್ನ ಹೆಂಡತಿ ಅವನ ಮಗ ಸತ್ತಾಳ, ನಿಮ್ಮ ಮನೆಗೆ ಯಾರು ಸತ್ತಿಲ್ಲ?
ಓನರ್ ಆಫ್ the hospital ನಾನು.
ಇಲ್ಲ.
ಆಯ್ತು, ನೀವು ಓನರ್ ಇದ್ದಿರ್ಬೇಕಪ್ಪ. ನೀನು ನಿನ್ ಹೆಂಡತಿ ಮಕ್ಕಳು ಸತ್ರ ನಿನ್ಗೆ ಗೊತ್ತಾಗ್ತಿತ್ತು.
ಕಂಪ್ಲೇಂಟ್ ಮತ್ ಕಂಪ್ಲೇಂಟ್ ಇದ್ದರೆ ಹಾಸ್ಪಿಟಲ್ ಮೇಲಿದೆ.
ನಿನ್ ಹೆಂಡತಿ ಮಕ್ಕಳು ಸತ್ರ ರೋದನೆ ಏನೋ ಗೊತ್ತಾಗ್ತಿತ್ತು, ನಿನ್ಗೆ ಗೊತ್ತಿಲ್ಲ.
ಕಂಪ್ಲೇಂಟ್ ಇರೋದೇ ಹಾಸ್ಪಿಟಲ್ ಮೇಲಿದೆ.
ಕುಂತು ದುಡ್ಡು ಎಣಸತ್ತಿರಲ್ಲ ಮಷೀನ್ ಮೇಲೆ ಇಟ್ಟು, ನಿಮ್ಗೇನ್ ಗೊತ್ತಾಗ್ತದ?
ನಮ್ದು ನಮ್ದು ಏನು ಮಾಡ್ತಾ ಇಲ್ಲ, ನಾವು ಸರ್ವಿಸ್ ಕೊಡ್ತಾ ಇದೀವಿ ಸರ್.
ಗೊತ್ತದ ಹೆಂಡ ಸರ್ವಿಸ್ ಕೊಡತ್ತೀರಿ, ಜೀವ ತೊಗೊಳತ್ತೀರಿ ನೀವೆಲ್ಲ ಕೂತು.
ನಾವು ಏನ್ ಮಾಡ್ತಾ ಇದೀವಿ
ಏಳು ಗಂಟೆ
ಬಸವ ಕಲ್ಯಾಣ ಅಮಾಯಕರು ಜೀವ ತೊಗೊಳತ್ತೀರಿ ನೀವು.
ಏಳು ಗಂಟೆ Sir.
sir. Sir
ನನ್ನ ದೃಷ್ಟಿಕೋನ ನೀವು ಕೊಲೆಗಾರ್ತೀರಿ ನೀವು.
ಓಕೆ ಸರ್, ಆಯ್ತು ಸರ್.
ಮತ್ ಸರ್ವಿಸ್ ಹೇಳ್ತೀರಿ ನೀವು ನನಗೆ. ನೀವು ಅಮಾಯಕರು ಕೊಲೆ ಮಾಡತ್ತೀರಿ ನೀವು ಕೂತು.
ಸರ್
ಸರ್, ನಾವ್ ಯಾವಾಗೂ ಹಂಗ
ನಿಮ್ಮ ವೃತ್ತಿ ಹೆಸರ ಮೇಲೆ ಡಾಕ್ಟರ್ ವೃತ್ತಿ ಕಳಂಕಿದ್ದೀರಿ ನೀವು.
ಸರ್.
ಓಕೆ.
ಜನ ಯಾಕೆ ಬರ್ತಾರೆ ಸರ್? ನಾವು ಕೊಲ್ಕೊಂತ ಕುಂತಾರ ಜನ ಯಾಕೆ ಕುಂತಾರ ಸರ್?
ನೀವೇ ತಗೊಂಡ್ಬಂದಿರ ಅವರಿಗೆಲ್ಲ ಗುಂಡಾಗಳಿಗೆಲ್ಲಿ
ಯಾರಿಗೆ ಯಾರು
ಸರ್, ಜನ ಯಾಕೆ ಬರ್ತಾರೆ ಸರ್? ಜನ ಯಾಕೆ ಬರ್ತಾರೆ ಕೊಲ್ಲೆ ಅಂತಂದ್ರ
ನೀವೇ ಬಂದು ಮಾಡ್ಬೇಕಾಗಿತ್ತು.
ಯಾರಿಗೂ ಕರ್ಕೊಂಡು
ಮತ್ ಅವರ ಪರವಾಗಿ ಹಾಗೆ ತರ್ತೀರಿ ನೀವು ಎನ್ಕ್ವೈರಿ ಮಾಡಲಿ.
ನಾ ಯಾರಿಗೂ ಕರ್ಕೊಂಡ್ ಬಂದಿಲ್ಲ. ಯಾರು ಅವರೇ ಹೇಳ್ಯಾರ ಹತ್ತು ಮಂದಿ ಹೊರಗೆ ನಿಂತಾರ ಅಂತ ಅವರೇ ಹೇಳ್ಯಾರ.
ಇವ್ರದೇ ಜನ ಅದ ಸರ್, ಅವ್ರದೇ ಜನ ಅದಾರ, ಅವ್ರದೇ ಜನ ಅದ, ನಮ್ದು ಜನ ಅವ್ರ ಜನ ಅದ ನೋಡ್ರಿ.
ರೆಕಾರ್ಡಿಂಗ್ ಕೇಳ್ರಿ. ಫಸ್ಟ್ ಏನಂದ್ರ ಹತ್ತು ಮಂದಿ ಹೊರಗೆ ನಿಂದಿರ್ತೀವಿ ಅಂದ ನಾವು.
ಸರ್, ಫಸ್ಟ್ ಆಫ್ ಆಲ್ ನಮ್ಮ
ಸರ್,
ರೆಕಾರ್ಡಿಂಗ್ ಕೇಳಿ ಅವ್ರು
ನೋಡ್ರಿ, ಇಲ್ಲಿ ಕೇಳ್ರಿ, ನಾ ಅವ್ರು ಏನು ಮಾತಾಡಿಲ್ಲ ಅಂದಿಲ್ಲ, ನಂದಿಲ್ಲ ಆರೋಪ.
ಸರ್
ಹೌದವ ಅಂದ ತಿಳ್ಕೊಳ್ಳಿ.
ಆಯ್ತು, ನಾವು ಏನಂದಿಲ್ಲ.
ಡಾಕ್ಟರ್ ಬ ಜೀವ ಹೋಗ್ಯದ್ರಿ ಅವ್ನು, ಸಮಾಧಾನ ಮಾಡ್ರಿ ಅವನಿಗೆ,
ಹೌದ್ರಿ, ನಾವು ಸಮಾಧಾನ ಮಾಡ್ತಿದ್ದೇವೆ,
ಸರ್ ಆಯ್ತು, ಮತ್ ನಾವು ಸಾರಿ ಕೇಳ್ತೀವಿ ಸರ್,
ಅವನಿಗೆ ಸಮಾಧಾನ ಮಾಡ್ರಿ.
ಸಮಾಧಾನ ಮಾಡ್ತಿದ್ದೇವೆ, ನಾವು
ನಾವು ಅದಕ್ಕೆ ಸಾರಿ ಕೇಳ್ತೇವೆ ಸರ್.
ನೀವು ಸಮಾಧಾನ ಮಾಡೋದು ಕೆಲಸ ಅದ ನೀವು.
ನಾವು ನಾ ಸಾರಿ
ಸಮಾಧಾನ ಮಾಡ್ತಿದ್ದೇವೆ. ಮಾತ್ ಮಾತು ಬೆಳೆದದು
ಏನ್ ಏನ್ ಇದು ಒಂದೇ ಅದಲ್ಲ, ಎಸ್ ಹಾಸ್ಪಿಟಲ್ ಜನ ಹೋಗ್ತಾ ತುರಾಟ್ ಮಾಡಿಲ್ಲ ಮಾಡಿಲ್ಲ, ಕಳ್ಕೊಂಡವ್ರು ಜೀವ ಹೋದವ್ರು ಮಾಡ್ಯಾರ.
ಮಾಡ್ತೇವೆ ಸರ್. ನಾ
ಮಾಡ್ತಾರೆ. ಅದು ನಮ್ಮ ಪ್ರೊಫೆಷನ್ ನಮ್ಮ ಮೇಲೆ ಬರ್ತಾರೆ, ದಿನ ಒಬ್ರು ಏನಾರು ಬಂದೇ ಬರ್ತಾರೆ.
ಮತ್ತ ಅದಕ್ಕೆ ನೀವು ಈ ರೀತಿ ಉತ್ತರ ಕೊಡ್ತೀರಾ?
ನಾವು ಅದು ಕಲಿತಂಗ
ಸರ್ ನಾ ಏನ್
ನೀವು ಉತ್ತರ ಕೂಡ ತರೀಕ ಆಯ್ತು. ನಾವು
ಉತ್ತರ
ಸರ್ ಈಗ ಆಯ್ತು ಒಂದ್ ಮಾತು ಸರ್, ನನ್ನಿಂದ ಈಗ ನನ್ ನನ್ನಿಂದ ಆಗ್ಯದು, ಈಗ ಅವ್ರ ಬೈದ್ರು ಗೊತ್ತಿಲ್ಲ, ನನ್ ಕಡೆ ತಪ್ಪಾಗ್ಯದ, ಇನ್ನ ಅದು
ತಪ್ಪಾಗಣ ಯಾವ್ದು ಹಿಂದೂ
ತಪ್ಪಾಗ್ಯದ ಅಂತಿಲ್ಲ ಸರ್.
ನಾ ಅದು ಅದು ಇವ್ರದ್ದು ಡಿಸೀಸ್ ಹೇಳ್ತಿಲ್ಲ, ಆ ಇದು ಇಲ್ಲ, ಇದು ಏನ್ ಎನ್ಕ್ವೈರಿದಾಗ ಏನೋ ಇಂಟರಪ್ಷನ್ ಆಗಿದ್ದು ಬೈದಿದ್ ಕಡೆಯಿಂದ ಅದು ನನಗ್ ನನ್ ಮೇಲೆ ಹಾಕ್ತಿರೋ ತಪ್ಪು, ನಾ ತಪ್ಪು ಒಪ್ಪಿದ್ದೀನಿ.
ನೋಡಿ ನೋಡ್ರಿ ಡಾಕ್ಟರ್ ಇಲ್ಲಿ ಕೇಳ್ರಿ, ಆಯ್ತ್ರಿ ಡಾಕ್ಟರ್ ಇಲ್ಲಿ ಕೇಳ್ರಿ ಫಸ್ಟ್.
ಆದ್ರೂ ಅದು ಏನಾಗಿದೆ
ಆಯ್ತವ ನಿಮಗ್ ಬೈಲತ್ತ ಅಂತ ತಿಳ್ಕೊರಿ, ಹೆಂಡತಿ ಮಗ್ಳಿಗೆ ಕರ್ಕೊಂಡ ನೀವು ಪೊಲೀಸ್ ತುರಂತ ಫೋನ್ ಮಾಡ್ರಿ, ತುರಂತ ಫೋನ್ ಮಾಡ್ರಿ.
ಮಾಡ್ತದೆ. ಹೊರಗೆ
ನೀವು
ಸರ್ ಹೊರಗ್ ಬಂದ್ ಅದೇ
ಶಾರ್ಟ್ ಪೀರಿಯಡ್ ಸಡನ್ ಆಗಿ ಇನ್ಸಿಡೆಂಟ್ ಆಯ್ತು, ಯಾರು ಕರ್ಕೊಂಡ್
ಯಾರೋ ನಿಮ್ ತಮ್ಮ ಬರ್ತಾನ, ಹತ್ತಿಪ್ಪತ್ತು ಗುಂಡಾಗಳಿಗೆ ಅವ್ರು ಕರ್ಕೊಂಡ್ ಬರ್ತಾರ.
ಸರ್
ಬಂದಿಲ್ಲ,
ಅದು ಇದು ಮಾಡೋದು ನೀವು ಮಾಡೋ ಕೆಲಸನ ಇದು?
ಸರ್ ತಮ್ಮ ಬಂದಿಲ್ಲ ಕರ್ಕೊಂಡ್ ಇವ್ರು ಸ್ವತಃ ಕರ್ಕೊಂಡ್ ಬಂದಾರ ಸರ್.
ಒಬ್ಬ ಡಾಕ್ಟರ್ ಮಾಡೋ ಕೆಲಸನ?
ನಮ್ಮಲ್ಲಿ ವಿಡಿಯೋ ಅದ, ಸ್ವತಃ ಇವ್ರ ಇವ್ರ ಕಾರ್ ಮುಂದ ಅವ್ರ ಕಾರ್ ಹಿಂದ ಕರ್ಕೊಂಡ್ ಬಂದಾರ.
ಯಾರು ಯಾರು ಕರ್ಕೊಂಡ್ ಬಂದಿಲ್ಲ. ಫೋಟೋ ತೋರ್ಸು, ಫೋಟೋ ತೋರ್ಸು.
ಕರ್ಕೊಂಡ್ ಬಂದ್ ತೆಳಗ್ ಇಳಿಸು, ತೆಳಗ್ ಇಳಿಸಲು ಹೊಸ ಮಂದಿ ಆ ತಾಲೂಕು ಆಫೀಸರ್ ಬಂದ್ರಿ. ನಾವಿದ್ದೇವೆ ಇಬ್ರೇ, ನಾವ್ ಮೂರನೇ ಮನುಷ್ಯ ತೋರ್ತಾರ ನಮ್ ಸಂಗಡ.
ಮೂರನೇ ಮನುಷ್ಯ ಬೈಲತ್ತಿದ್ರೆ ನಾವು ಸುಮ್ಮ ಧೈರ್ಯ
ಅವ ಹೆಂಗ್ ಬದುಕ್ತಾನಲ್ಲ, ಒಂದ್ ದಿವ್ಸ ಬದುಕ್ ತೋರ್ಸ್ರಿ, ಗೊತ್ತಾಗ್ತದ ನಿಮ್ಗೆ.
ಮತ್ತೆ ಕ್ವಶನ್ ಮಾತಾಡೋದು ನೀ ಕನ್ನಡ ಮಾತ್ರ ಹಿಂದಿದಾಗ ಆಡೋ, ಏ ಕ್ವಶನ್ ಆಡೋದು ನಾ ಏನ್ ಸಂಬಂಧನೇ ಇಲ್ಲ.
ಮಗನಿಗೆ ಹೆಂಡತಿಗೆ ಕಳ್ಕೊಂಡೇನು ಬದುಕ್ಲತ್ತಲ್ಲ, ನೀವು ಬದುಕ್ರೆ ಗೊತ್ತಾಗ್ತದ ಆ ಬದುಕ ಪರಿಸ್ಥಿತಿ.
ಅದು ನಮ್ಗೆ ಅದು ನಮ್ಗೆ ಗೊತ್ತದ ಸರ್.
ಅದು ಹೃದಯದವ್ರಿಗೆ ಗೊತ್ತಾಗ್ತದ್ರಿ, ನಿಮ್ಗೇನ್ ಗೊತ್ತಾಗ್ತದ್ರಿ?
ನಮ್ಗೆ ಹೆಂಗ್ ಗೊತ್ತಾಗಲ್ಲ ಸರ್?
ನಿಮ್ಗೆ ದುಡ್ಡು ಬಂತು ಸಾಕಷ್ಟೇ,
ಒಂದ್ ಅದು ಎಲ್ಲ ಇಲ್ಲ.
ಸರ್ ನೀವು ಅದೇ ಆಪೋಸಿಟ್
ರೆಸ್ಪೆಕ್ಟ್ ಪ್ರೊಫೆಷನ್ ಇದೆ, ಡಾಕ್ಟರ್ ಪ್ರೊಫೆಷನ್ ನೋಬಲ್ ಪ್ರೊಫೆಷನ್
ನಿಮ್ಗೇನ್ ದುಡ್ಡು ಬಂತು, ಬಿಲ್ ಬಂತು ಸಾಕು.
ನಾವು ಎಷ್ಟ್ ಕಷ್ಟ ಮಾಡ್ತೇವೆ ನಿಮ್ಗೆ ಏನ್ ಸರ್, ನಾವು
ಇದೆ
ಯಾವ್ದು ಪ್ರೊಡಕ್ಷನ್ ಸರ್?
ಈ ಹಂಗೆ
ಐದು ವರ್ಷದಿಂದ ನೋಡತ್ತೀನಿ ನಾನು
ಸರ್.
ಎಂಟು ಗಂಟೆಗೆ ಹೋಗಿ ಸರ್, ಮೂರ್ ಗಂಟೆ ತನಕ ನಂಗೆ ಒಂದ್ ಸಣ್ಣ ಇನ್ಸೆನ್ಸ್ ಇತ್ತಿರ ತೋರ್ತಾರೆ ನಾನು. ಎಂಟು ಗಂಟೆಗೆ ನಾನು ನಿಮ್ಮ ಹಾಸ್ಪಿಟಲ್ದಾಗ ಇದ್ದು ಬಂದು
ನೋಡ್ರಣ್ಣ ನೋಡ್ರಣ್ಣ, ನಾವು ಎಲ್ಲರಿಗೆ ಒಬ್ಬರಿಗೆ ಮಾಡಕ್ ಆಗಲ್ಲ.
ಅದೇ ಹಾಸ್ಪಿಟಲ್ದಾಗ ಡಾಕ್ಟರ್ ಜಕೀರ್ನು ಕೆಲಸ ಮಾಡ್ತಾನೆ. ಒಂದ್ಸಲನೇ ಬಟ್ ಮಾಡಿದೇವ ಡಾಕ್ಟರ್ ಜಕೀರ್ ಕಡಿ ನಾವು, ಒಂದ್ಸಲನೇ ಮಾಡಿಲ್ಲ ಡಾಕ್ಟರ್ ಜಕೀರ್ ಕಡಿ ನಾವು. ಹೇಳ್ರಿ, ಒಂದ್ಸಲನೇ ಮಾಡಿದೇವ ಡಾಕ್ಟರ್ ಜಕೀರ್ ಕಡಿ, ಹಿಂಗ್ ಬಟ್ ಮಾಡಿಲ್ಲ ನಾವು.
ಕಲ್ಯಾಣ
ಅಷ್ಟು ದುಷ್ಟಿ ಇಲ್ಲ ನಾವು. ನೀವು ತಿಳ್ಕೊಳತ್ತೀರ ಅಷ್ಟೇ ಅಲ್ಲ, ನಾವೆಂದೂ ಏನು ಅಂದಿಲ್ಲ ಡಾಕ್ಟ್ರಿಗೆ. ನಾನು ಮೊನ್ನೆ ಯಾವಾಗ ಕಾರಣಕ್ಕೆ ರಾತ್ರಿ ಎರಡಕ್ಕೆ ಹೋದಾಗ ಡಾಕ್ಟರ್ ಸಿಕ್ಕರ್ ನನಗೆ, ನಂದೇ ಡ್ಯೂಟಿ ಡ್ಯೂಟಿ ಮಾಡತ್ತೀನಿ ಅಂತ ಹೇಳಿ.
ಸರ್
ಈ ಲೆವೆಲ್ಗೆ ಚಲೋ ಅಲ್ಲ ಡಾಕ್ಟರ್, ನೀವು ತಿಳ್ಕೊಳ್ಳಿ ಇದು.
ಸರ್ ನಾನು ಯಾ ನಾ ನೀವು ಅದೇ ತಪ್ಪೇ ಹೇಳ್ತೀರಿ ಸರ್. ನಾ ಯಾವ ಬಿ ನಾ ನೀವು ಒಂದ್ ಮಾತ್ರಿ ಸರ್, ನೀವು ಇಷ್ಟ ದಿನ ನಾನು ಅಂದ್ರೆ ನಾ ಏನ್ರ ನೀವು ಒಂದ್ರ ದಿನ ಅಂದನ
ನಾನು ಐದು ವರ್ಷದೊಳಗೆ ಇವ ಇವತ್ತೇ ಫಸ್ಟ್ ಟೈಮ್ ಮಾತಾಡತ್ತೀನಿ ನಾನು.
ಎಷ್ಟೋ ನನ್ ಬಗ್ಗೆ ಇದು ಅದ ಸರ್,
ಫಸ್ಟ್ ಟೈಮ್ ಹತ್ತು ಮಂದಿ ಕೈಲಿ ನನ್ನ ಕೈಲಿ ಕಳ್ಸೋದ ನಿಮ್ಗೆ ನಾನು ಬಲ್ ಬರೋದಿಲ್ಲ ಅಂತ ಹೇಳಿ, ನಾನು ನಿಮ್ಮ ಮುಖ ನಂಗೆ ನೋಡೋದಿಲ್ಲ ಅಂತ ಹೇಳಿ.
ಯಾರು ಕಳ್ಸ
ಹೌದು, ನನ್ ಜನ ಸಾಯ್ಲತ್ತಾರ, ನಂಗೆ ನೋವದ ಅದು, ನಿಮ್ಮ ಎದುರು ಹೋರಾಟ ಮಾಡ್ಲತ್ತೀನಿ.
ಸರ್. ನಾ ನಾ ಅಷ್ಟು ಜನ ಸಾಯ್ತಿಲ್ಲ ಸರ್, ಡಾಕ್ಟರ್
ನಮ್ ಜನ
ನನಗ್ ಗೊತ್ತದ, ನನಗ್ ಗೊತ್ತದ ಅದು,
ಯಾರು ಬರ್ತಿದ್ರು
ನಮ್ಮ ಊರದ ನಮ್ಮ ಊರದ ನಮ್ ಜನ ನಮ್ ಜನ ಜನ ನಮಗ್ ಬರ್ತದ.
ಸತ್ತವ್ರು ನನಗ್ ಗೊತ್ತದ ಅದು, ನನಗ್ ಗೊತ್ತದ, ನನಗ್ ಗೊತ್ತದ ಅದು, ಯಾರು ಸಾಯ್ಲತ್ತಾರ ನನಗ್ ಗೊತ್ತದ, ಯಾರು ಹೊಟ್ಟಿ ಕೊಯ್ಲತ್ತಾರ ನನಗ್ ಗೊತ್ತದ.
ಏನ್ ತ್ರಾಸ ತಗೊಂಡಿದ್ರೆ ನಮಗ್ ಬರ್ತದ.
ನೀವು ನನ್ನ ಬಗ್ಗೆ
ಕೇಳ್ರಲ್ಲಿ ಹೇಳ್ತಾರ
ಏನ್ ತ್ರಾಸ ತಗೊಂಡ್ರಿ ಸರ್?
ಸೈಲೆಂಟ್ ಆ ಕಡೆ ಮಾತಾಡ್ತಾರ,
ಅಲ್ಲಿ ಕೇಳ್ರಿ.
ಏನ್ ತ್ರಾಸ ತಗೊಂಡ್ರಿ ಸರ್ ಹೇಳ್ರಿ ಸರ್.
ಆ ಕಡೆ ಮಾತಾಡ್ತಾರ.
ಮ್ಯಾನೇಜ್ಮೆಂಟ್ ಸರ್, ಏನ್ ತ್ರಾಸ ತಗೊಂಡ್ರಿ?
ನಾವ್ ಏನ್ ತ್ರಾಸ
ಎದರ್ಸ್ಲೇಕ ಹೆಂಡತಿ ಮಕ್ಕಳು ಸತ್ತರ ತರಸ್ತಾನ್ರಿ.
ನಾವು ನಾ ಎರಡ್ ಗಂಟೆ ಎದ್ದು ನೋಡುದಿಲ್ಲ ನಿಮ್ಗೆ ಅರ್ಧಕ್ಕೆ.
ಎಲ್ಲ ಎಲ್ಲ ತಗೋತೀನಿ.
ನಾ ಎಲ್ಲಿದ್ದ ಅನ್ನೋದು ಗೊತ್ತದ, ನನ್ನ ಸಿಚುವೇಶನ್ ಏನ್ ಗೊತ್ತದ, ಬೀದಿ ಬಂದಿದ ನಾ.
ನಾ ಏನ್ ಹೇಳ್ತೀನಿ,
ಏಸ್ ಮಂದಿ ನಮ್ಮ ಹುಡುಗ ಎರಡು ಕೇಸ, ನಮ್ಮ ಹುಡುಗ ಎರಡು ಕೇಸ ಅಂದ್ ಈಗ ಸತ್ತಾರ. ಆ ಎಸ್ ಸಿ ಕೇಸ ಮತ್ತೆ ಟ್ರೀಟ್ಮೆಂಟ್ ಮಾಡ್ತಾರ.
ಆ ಆ ತ್ರಾಸ್ ನಿಮ್ ಮನೆಗೆ ಆಯ್ತಲ್ಲ, ಅದು ತ್ರಾಸ್ ನಿಮ್ಗೆ ಗೊತ್ತಾಗ್ತದ, ನಿಮ್ಗೆ ಆಗಿಲ್ಲ.
ಗೊತ್ತಾಯ್ತು ಸರ್, ಹಾ ಗೊತ್ತಾಯ್ತು ಸರ್.
ಹಂಗೆಲ್ಲ ಸರ್ ಅದು.
ಆ ತ್ರಾಸ್ ನಿಮ್ಗಾಯ್ತಲ್ಲ, ಅದ್ರ ಗೊತ್ತಾಗ್ತದ ನಿಮ್ಗೆ, ಅದ್ರ ಗೊತ್ತಾಗಲ್ಲ ಅದು.
ಯಾಕೆ ಹೇಳ್ರಿ, ಎಂಟು ಹ್ಯಾಂಗ್ರಿ ಏಳು ಗಂಟೆ ಏಳು ಗಂಟೆ ಟ್ರೀಟ್ಮೆಂಟ್
ಡಾಕ್ಟರ್ ಪ್ರೊಫೆಷನ್ ಗೋಲ್ ಕೀಪರ್ ಇದ್ದಂಗೆ ಅದ. ಬಿಟ್ಟಿದ್ ಗೋಲ್ಗಪ್ಪ
ಅದೇ ಅನ್ಕೋತೀವಿ ನಾವು,
ಕೊಡ್ಬೇಕೇನ್ರಿ?
ಉಳ್ಸಿದ್ ಯಾರು ನಾವು ಉಳ್ಸಿದ್ ಯಾರು ಲೆಕ್ಕ ಉಳ್ಸಿದ್ ಯಾರು ಲೆಕ್ಕ ಹಾಕಲ್ಲ.
ನಾವು ಅದೇ ಅಂತೀವಿ, ನಾವು ಮಾಡತ್ತೀವಿ ನಾವು. ಅವನು ಡಾಕ್ಟರ್ ಏನು, ಅವ್ರಿಗೆ ಅಗಸಲಿಕ್ಕೆ ನಾವು ತಾರೀಫ್ ಮಾಡತ್ತೀವಿ.
ನೀವು ಡಾಕ್ಟರ್ ದಿವ್ಸ ಮಂದಿ ಕಂಪೌಂಡರ್ ನಿಮ್ ಸಂಗಟ ಎಲ್ಲ ನಿಮ್ ಸೇಫ್ಟಿ ಸಲಕಿದು.
ಇವರೆಲ್ಲ ಇದ್ರಾಗ ಬಂದಿರ್ ಸರ್, ಒಳಗ್ ಆಫೀಸ್ ಬಂದಿರ್ ಅಕ್ಕಿ ವಿಡಿಯೋ ಅದ ಸರ್, ಇವ್ರ ಗಾಡಿ ವಿಡಿಯೋ ಅದ.
ಅಲ್ಲ ರೀ, ನೀವು ಇಲ್ಲಿ ನೀವು ಇಲ್ಲಿ ಬಂದಿರಿ, ನೀವು
ಅಂದ್ರೆ ನೀವು ಇದ್ರಲ್ಲ, ನೀವು ನೀವು ಇದ್ರೆ ರೆಕಾರ್ಡ್ ಮಾಡಿಲ್ಲ ಇದನ್ನ.
ನಾವ್ ಇದ್ದಿಲ್ಲ, ನಾವೇ
ಇದು ರೆಕಾರ್ಡ್ ನಾವು ಮಾಡಿದ್ದೇವೆ, ನಾವು ಮಾಡಿದ್ದೇವೆ ನಂದದ
ನೀವು ಮಾಡಿ ಎಲ್ಲ ನೀವು ಜನ ಇದ್ರಲ್ಲ, ನೀವು ಎಷ್ಟು ಜನ ಬಂದ್ರಿ?
ಡಾಕ್ಟ್ರೇ, ಡಾಕ್ಟ್ರೇ ಇಲ್ಲಿ ಕೇಳಿ, ಬೇಡಪ್ಪ ನೀ ಮಾತಾಡ್ಬೇಡ, ಏ ತಮ್ಮ ನೀ ಮಾತಾಡ್ಬೇಡ.
ಮತ್ತೆ ಮಾಡ್ತಾರೆ.
ಡಾಕ್ಟ್ರೇ, ನಮ್ಗೆ ಅನ್ಯಾಯ ಆಗಿದೆ, ನಾವು ಚೀರ್ತೀವಿ, ನಾವು ನಾವು ಚೀರ್ತೇವು, ನಮ್ ಹೆಂಡತಿ ಮಕ್ಕಳು ಸತ್ತ ನಾವು ಚೀರ್ತೇವೆ, ನಿಮ್ಗೆ ಬೈತೀವಿ ನಾವು. ಹಾಗಂತ ನೀವು ಗುಂಡಗಳು ತಂದು ಹೊಡಿಸ್ತೀರಿ,
ಯಾರು ಗುಂಡಲ್ಲ ಸರ್, ಯಾರು
ನಾವು ಚೀರ್ತೀವಿ ನಾವು. ನನ್ನ ಹೆಂಡತಿ ಮಕ್ಕಳು ಹೋದ್ರೆ ಈಗ ಹೆಂಗ್ ಬದುಕಬೇಕವ? ಅವ ಚೀರ್ತಾನ, ನೋವು ಅದ ಅವನಿಗೆ. ನಿಮ್ಮಲ್ಲಿದ್ದೆ ಸತ್ತಾನಂತ ಅವನಿಗೆ ನೋವದ ಬೈತಾನೋ, ಅವನಿಗೆ ಸಮಜಾಸ್ರಿ ನೀವು, ಅವನಿಗೆ ತಿಳಿಸಿ ಹೇಳ್ರಿ, ತಿಳಿಸಿ ಹೇಳ್ರಿ, ತಿಳಿಸಿ ಹೇಳ್ರಿ.
ಸರ್. ಸಮಜಾಸದ್ ಬೈಲತ್ತರೆ ಸರ್.
ನಾ ಬರ್ತಿದ್ದ ನಾನು, ನೀವೇ ಕಂಟ್ರೋಲ್ ಮಾಡಿರಿ, ತಿಳಿಸಿ ಹೇಳಿರಿ, ಅವ್ರಿಗೆ ಎನ್ಕ್ವೈರಿ ಸಪೋರ್ಟ್ ಮಾಡಿರಿ ಅಂದ್ರೆ ನಾ ನಾ ಬರ್ತಿದ್ದ.
ಸರ್ ನಮ್ ಸುಖ ಯಾರು ಕೇಳೋರಿಲ್ಲ ಸರ್,
ನಾನ್ ಐದು ವರ್ಷ ಎಂದರೆ ನಿಮ್ಗೆ ಮಾತಾಡಿನೇನು, ನಿಮ್ಗೆ ಎಂದರೆ ಫೋನ್ ಮಾಡಿನೇನು?
ಅಷ್ಟ್ ಪೇಷನ್ಸ್
ಇಷ್ಟು ನಿಮ್ಮ ಅಗೇನಸ್ಟ್ ನಾನು ಫೈಟ್ ಮಾಡ್ಲತ್ತೀನಿ, ನಾ ಎಂದರೆ ನಿಮ್ಗೆ ಮಾತಾಡಿನೇನು? ಅಥವಾ ನಾ ಎಂ ಎಲ್ ಎ ಯಾರಿಗಾರ ನಿಮ್ಗೆ ಕಳ್ಸ ಕೇಸಿಂದ ಹಾಸ್ಪಿಟಲ್ ಕಳ್ಸಿ ಅವಚ್ಚ ಮಾತಾಡ್ಸಕ್ ಹಚ್ಚಿನ ನಾನು? ಒಂದ್ಸಲ ಹಚ್ಚಿನ, ಒಂದ್ಸಲನೂ ಹಚ್ಚಿಲ್ಲ ನಾನು. ನನ್ಗೆ ಗೊತ್ತದ, ನೀವು ಸಾವಿರ ಕೋಟಿ ಗಳಿಸ್ರಿ, ಹೆಂಗ್ ಕಾನೂನು ಮುಖಾಂತರ ನಂಗೆ ಹೋರಾಟ ಮಾಡ್ಬೇಕು ನನ್ಗೆ ಗೊತ್ತದ. ನಾನ್ ಮಾಡ್ತೀನಿ, ನನ್ನ ಹೋರಾಟ ನಿರಂತರ ಚಾಲು ಅದ, ನನಗ್ ಚಾಲು ಅದ.
ನಾವ್ ಪೇಷಂಟ್ ನೋಡ್ಲತ್ತೆ ಚಂದ ನಾ ಯಾರು ಬಿ ಚಂದೆ ಮಾಡ್ಲತ್ತಿಲ್ಲ ಸರ್.
ನಾ ನೋಡ್ರಿ, ನನಗ್ ನನಗ್ ನೋಡ್ರಿ, ಚಂದ ಮಾಡತ್ತೀರಿ, ಚಂದ ಮಾಡತ್ತೀರಿ, ಚ ಅದು ವರದಿ ಬರ್ತದಲ್ರಿ, ಚಂದ ಮಾಡ.
ಪೇಷಂಟ್ ಯಾರಿಗೂ ಬಿ ಚಂದ ಮಾಡ್ಲತ್ತಿಲ್ಲ. ಇವ್ರ ಮನೆ ಇವ್ರ ಮನೆಯವ್ರು ಹೇಳಿದ್ದು ಇವ್ರು ಹೇಳ ಇವ್ರ ಮನೆಯವ್ರು ಡೆಫಿನೆಟ್ ಹೇಳ್ತೀರಿ ನಿಮ್ಗೆ, ನಾವು ಯಾಕೆ ನಂಬಲ್ ಬರ್ತಾರಂತ. ಅವ್ರ ಒಂಬತ್ ತಿಂಗಳು ನಂಬಲ್ ಯಾಕೆ ಬರ್ತಿಲ್ಲ ಅವ್ರು ಹೇಳ್ತೀರಿ ಸರ್.
ಸರ್ ಬಂದಿ ಸಲಕ್ಕೆ ಜೀವನ ಐತಲ್ರಿ, ಬಂದಿ ಸಲಕ್ಕೆ ಜೀವನ ಐತಲ್ಲ.
ಒಂಬತ್ ತಿಂಗಳು ನಿಮ್ಮಲ್ಲಿ ಯಾಕೆ ಬರ್ತೇವ್, ನೀವು ಎಷ್ಟ್ ಚಂದ ಇದ್ರಿ ಅಂತ ಅವ್ರು ಹೇಳ್ತೀರಿ ಸರ್.
ಹೊಂಟ್ರಿ ನೀವು ಸುಮ್ ಕೂಡ
ಅವ್ರು ಹೇಳ್ತೀರಿ ಸರ್.
ಇರ್ಲಿ, ಯಾರ್ ಹೆಂಡತಿ ಮಕ್ಕಳು ಕಳ್ಕೊಂಡಾರ ಅವನಿಗೆ ಸಾಂತ್ವನ ಮಾಡಲ್ ಬಿಟ್ಟು, ಎನ್ಕ್ವೈರಿ ಸಪೋರ್ಟ್ ಮಾಡಲ್ ಬಿಟ್ಟು ರೌಡಿಸಮ್ ಮಾಡ್ಸಲ್ ಲೆವೆಲ್ ಇಳಿದ್ರೆ ಏನ್ ಮಾಡ್ಬೇಕ್ರಿ?
ಸರ್ ರಾತ್ರಿ ಎರಡೆರಡು ತನಕ ಬರ್ತಾರೆ ಸರ್. ನಾ ಯಾಕೆ ಕೂಲಿಗಳ್ಳಿ ಆಗ್ಲಿ ಸರ್? ಎನ್ಕ್ವೈರಿ ಎನ್ಕ್ವೈರಿ
ಅಂದ್ರೆ ಎಲ್ಲರೂ ಬಸವಕಲ್ಯಾಣ ಬಿಟ್ಟು ಓಡ್ ಹೋಗ್ಬೇಕಾ?
ಸೇಮ್ ಅದ ಸರ್ ಕ್ವಶನ್.
ಓಡ್ ಹೋಗ್ಬೇಕಾ?
ಯಾರು
ಸರ್, ನಿಮ್ಮಲ್ಲಿ ಪೇಷನ್ಸ್ ಇರ್ಬೇಕು ಮೊದ್ಲ. ಯಾರಿಗೆ ಹ್ಯಾಂಗ್ ಹ್ಯಾಂಡಲ್ ಮಾಡಿ ಬೈತಾರ ಬೈತಾರ ಚೀರ್ತಾರ ಹೋಗಿ ಏನ ಮಾಡ್ತಾರ.
ಈಗ ನಾವಿಬ್ಬರು ಬೈಕೊಂಡೇವ್ ಸರ್, ಓಕೆ. ಅವ್ರು ಬಂದವ್ರಿಗ ರೆಸ್ಪಾನ್ಸ್ ಇರ್ಬೇಕಲ್ಲ.
ನಾ ನಾ ಒಂದ್ ಮಾತು ಹೇಳಿ ಸರ್, ನಾ ಈ ಎನ್ಕ್ವೈರಿ ಬರಲ್ಲ ಅಂತ ನಾ ರಿಕ್ವೆಸ್ಟ್ ಮಾಡ್ಕೊಂಡು ಬರಲ್ಲ, ನಾ ಎನ್ಕ್ವೈರಿ ನಾ ರಿಪೋರ್ಟ್ ಸಬ್ಮಿಟ್ ಮಾಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು. ನನಗೆ ಯಾಕೆ ಗೊತ್ತಿತ್ತು ಹಿಂಗೆ ಇದ್ವಿಗ್ ಆಗ್ತಾರ ಅಂತ ಜನ, ನನಗೆ ಬರೋದಿಲ್ಲ ಇದ್ದು
ಯಾಕ?
ನೋಡ್ ಸರ್, ನಾವು ಬರ್ಲಕ್ಕೆ ಇಬ್ಬರು ಬಂದಿದ್ದೇವೆ.
ಇದ್ವಿಗ್ ಆಗ್ತಾರ, ಅವ್ರಿಗೆ ತಕ್ಲೀಫ್ ಇರ್ತದ, ಬೈತಾರ ಹಿಂಗ ಆಗ್ತಾರ.
ಇಬ್ರೇ ಬಂದಿದ್ದೇವ್ರಿ ಸರ್, ಜನ ಮತ್ತೆ ವಿದ್ಯುತ್ ಆಗ್ತಾರಂತ.
ಇಬ್ರೇ ಹಾ ಮಾಡೋದಿದ್ರೆ ಅವತ್ತೇ ಹೋಗಿ ರಿಫಾ ಹಾಸ್ಪಿಟಲ್ ಮಾಡ್ತಿದ್ರಿ.
ಯಾಕೆ ಈಸ್ ಮಂದಿ ಇದ್ದಲ್ಲ ಯಾರು ಮಾಡ್ಲಕ್ ಬರಲ್ಲ ಇಲ್ಲಿ.
ಅವತ್ತೇ ನಿಮ್ಮ ಹಾಸ್ಪಿಟಲ್ ಮಾಡ್ತಿದ್ದೆವು.
ಈಸ್ ಮಂದಿ ಇದೆಲ್ಲ ಮಾಡೋದು ಮಾಡ್ಲಕ್ ಬರಲ್ಲ. ಈಸ್ ಮಂದಿ ನಾವೇ ಇದ್ದೇವೆ, ನಾವೇ ಏಟ್ ಸ್ಪೆಷಲ್.
ಸರ್, ನೀವು ಒಬ್ರು
ಅವತ್ ಯಾವತ್ತ ನೀವು ಮಗು ಸತ್ತದ ಅಂತ ಹೇಳಿದ್ರಿ, ಅವತ್
ರಾತ್ರಿನೇ ಮಾಡ್ತೀವಿ.
ನಿಮ್ ಪೇಷಂಟ್ಗೆ ನಾ ರೆಫರ್ ಮಾಡಿದ್ದೆ ಒಂದು
ರೆಫರ್ ಅಲ್ಲ ಸರ್, ರೆಫರ್ ಅಲ್ಲ. ನಿಮ್ ಕೈಲಿ ಆಗಲ್ಲ ಆಗಲ್ಲ ಮೇಲೆ ಮುಂದಕ್ಕೆ ರೆಫರ್ ಮಾಡ್ರಿ. ಮುಂದಕ್ಕೆ ರೆಫರ್ ಮಾಡ್ರಿ.
ಏನಾಗ್ಯದ
ಕಂಡೀಷನ್ ಹೇಳಲ್ದೇನೆ ರೆಫರ್ ಮಾಡ್ರಿ.
ರಿಪೋರ್ಟ್ ಬರ್ತದ, ರಿಪೋರ್ಟ್ ಏನ್ ಬರ್ತದ ನನ್ಗೆ ಗೊತ್ತದ. ಆ ಪೇಷಂಟ್ ಇವನ್ ಹೆಂಡತಿ ಇವನ್ ಮಗಳು ಸತ್ತಿದು ಮಗು ಸತ್ತಿದು ರಿಪೋರ್ಟ್ ಏನ್ ಬರ್ತದ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ನನಗೆ ಗೊತ್ತ ರಿಪೋರ್ಟ್ ಏನ್ ಬರ್ತದ ಹೇಳಿ. ನನಗೆ ಗೊತ್ತಿಲ್ಲ ರಿಪೋರ್ಟ್ ಏನ್ ಬರ್ತಂತ.
ಅಲ್ಲ ನಂಗೆ ಸರ್
ಅಂದ್ರೆ ಮನುಷ್ಯತ್ವಕ್ಕೆ ಏನು ಲೆಕ್ಕನೇ ಇಲ್ಲ.
ಇಲ್ಲ ಸರ್,
ರಿಪೋರ್ಟ್ ಎಲ್ಲ ನಿರ್ಧಾರ ಮಾಡ್ತದ.
ಆನ್ ಡಾಕ್ಯುಮೆಂಟೇಶನ್ ಅಂತ ಹೇಳ್ತಾರೆ ಸರ್. ಡಾಕ್ಯುಮೆಂಟೇಶನ್
ರಿಪೋರ್ಟೇ ಎಲ್ಲ, ಆ ಪೇಪರೇ ಎಲ್ಲ.
ಸರ್. ಸರ್, ನಾ ಬಂದವರಿಗೆ ಬಲ್ದಾರ ನಮ್ಮಲ್ಲಿ ಪೇಷಂಟ್ ಇರ್ತಾನೆ ಸರ್.
ಓದಿಲ್ಲ ರೀ, ಎರಡು ಅಕ್ಷರ ಬಿ ಖುರಾನ್ ನೀವು ನೋಡಿಲ್ಲ ಎಂದು.
ಸರ್, ನೀವು ಒಂದ್ ಮಾತು ಹೇಳಿದ್ರೆ ಒಂದೇ ಮಾತು.
ನೀವು ಖುರಾನ್ ನಾಲ್ಕು ಅಕ್ಷರ ಓದಿಲ್ಲ ಅಂತ ತಿಳ್ಕೊರಿ, ಕೇಳ್ರಿ. ನೀವು ಖುರಾನ್ ನಾಲ್ಕು ಅಕ್ಷರ ಓದ್ರಿ, ನಿಮ್ ಬಿಹೇವಿಯರ್ ಚೇಂಜ್ ಆಗ್ತದ. ಓದಿಲ್ಲ ನೀವು, ಖುರಾನೇ ಗೊತ್ತಿಲ್ಲ ನಿಮ್ಗೆ.
ಜೀವನ ಏನದ ಸರ್, ನಾವು ಹೊರಗೆ ಹೋದ್ರೆ
ನನಗೆ ಗೊತ್ತದ ಅದು. ಬರೀ ರಿಪೋರ್ಟ್ ಮೇಲೆ. ಹೌದು, ನೋವಾಗ್ಯದಪ್ಪ ನನಗ. ನನ್ನ ತಂಗಿ ನನ್ನ ತಂಗಿ ಮಗ ಸತ್ತ ನೋವಾಗ್ಯದ.
ನೀ ನನ್ ಯಾಕೆ
ನೋವಾಗ್ಯದ ನಮಗದು.
ಜಿಯಾ
ತುಮ್ ಕೋನ್ ನೀ
ನಾವು ಬದುಕತ್ತೀವಿ ನೋವಿನಾಗ. ನಿನಗೆ ನೋವಾಗ್ಯದಪ್ಪ? ರೊಕ್ಕ ಇಟ್ಕೊಂಡಿದ್ದು ಕುಂತಿದ್ದೀನಿ, ನಿನ್ಗೆ ನೋವಾಗ್ಯದ, ನಮಗೂ ನೋವಾಗ್ಯದ.
ನಾನು ಗುದ್ದಿಯ ಕೈ ಯಾಕೆ ಹಿಡಕ್ ನೀ ಯಾರು?
ರೊಕ್ಕ ರೊಕ್ಕ
ನಮಗ್ ತ್ರಾಸ ಅದ ಅದು.
ನೀ ಯಾರು ಗುದ್ದಿಯ ಕೈ ಯಾಕೆ ಹಿಡಕ್ ನಂಗ? ಒಂದೇ ಅಲ್ಲ, ನನ್ ಗುದ್ದಿಯ ಕೈ ಯಾಕೆ ಹಿಡ್ಯಾಕ ನೀವು ಯಾರು? ಡಾಕ್ಟರ್ ಡಾಕ್ಟರ್ ಯಾರು? ನಾವು ಇವ್ ಸಣ್ಣ ಚರ್ಚೆ ಅದ. ಮೂರನೇ ಥರ್ಡ್ ಪಾರ್ಟಿ ನಾನು ನಿಮ್ಗೆ.
ನಾನು ಅಣ್ಣ ನಾನು ಅವನ ಮುಂದೆ ನೀನು ಸುಳೆ ಮನೆ ಅಂತ ಬರೀತಿ, ಸುಳೆ ಮನೆ ಅವನು.
ಹೌದ್ರಿ ಡಾಕ್ಟ್ರೇ, ಕೇಳ್ರಿ. ಓ ಡಾಕ್ಟ್ರೇ, ಇಮಿಡಿಯೇಟ್ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಸರ್, ಸುಳೆ ಮನೆ ಅಲ್ಲತ್ತೇನೆ ಸರ್, ಅವ್ನು
ಆಸ್ ಎ ಓನರ್ ಇವ ಯೂಸ್ ಮಾಡೋದಂತ ಮಾಡ್ರಿ, ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಸರ್ ಅಲ್ಲತ್ತೆ.
ನಾ ಬ್ಯಾಡ ಅಲ್ಲತ್ತೀನಿ ನಾನು.
ಸರ್ ಸರ್ ಇವ್ರು ಸರ್ ಅಲ್ಲತ್ತಾರ ಇವ್ರಿಗೆ.
ನೋಡ್ರಿ, ನಾ ಬ್ಯಾಡ ಅಲ್ಲತ್ತೀನಿ.
ಸರ್ ಏನ್ ಅಲ್ಲತ್ತಾರ? ಸರ್
ಹಿಡ್ದಿನಿ ನಾ.
ನೀವು ತುರಂತ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ಹಿಡ್ದೀನಿ, ಹಿಂಗ್ ಹೇಳ್ಬಾರ್ದು.
ನೀವು ತುರಂತ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ಅವ್ರಿಗೆ ಹಿಡ್ದೀನಿ ಹಿಂಗ್.
ಸರ್,
ನಿಮ್ಗೆ ಬ್ಯಾಡ ಅಲ್ಲತ್ತಿಲ್ಲ ನಾನು. ಅವ್ರು ನಿಮ್ಗೆ ಮಿಸ್ಬಿಹೇವಿಯರ್ ಮಾಡಿದ್ರು, ಅವ್ರು ನಿಮ್ ಯಾಕೆ ತಪ್ಪು ಮಾಡಿದ್ರು, ನೀವು ತುರಂತ ಕಂಪ್ಲೇಂಟ್ ಮಾಡ್ರಿ.
ಹಿಂಗ್ ಬಂದದ.
ನಾ ಬ್ಯಾಡ ಅಲ್ಲತ್ತೀನಿ. ಅವ್ರು ಮಾಡೋದನ್ನ ಡಿಫೆಂಡ್ ಮಾಡ್ಕೊಳತ್ತಿಲ್ಲ, ಅವ್ರು ಮಾಡೋದೇ ಸರಿ ಅಂತ ಆಗತ್ತಿಲ್ಲ. ಅವ್ರಿಗೆ ನೋವದ, ಅವ್ರಿಗೆ ತ್ರಾಸದ, ಚೀರ್ತಾರ, ಸುಮ್ ಕೊಡಲ್ಲ ಅವ್ರು. ನೀವು ಹಾಂಗ್ ಮಾಡೋದಲ್ಲ. ನೀವು ಡಾಕ್ಟರ್ ಇದ್ದೀರಿ, ಅವ ಚಡೆ ಇರ್ತೀನಿ, ಅವನು ಡಾಕ್ಟರ್ ಇರ್ತೀನಿ, ಇಂಜಿನಿಯರ್ ಇರ್ತೀನಿ ಅವನು. ಹಿಂಗ್ ಬಂದು ನಿಮ್ಮಲ್ಲಿ ಸಿಕ್ಕೊಂಡ್ಬಿಟ್ಟು ಹೆಂಡತಿ ಮಕ್ಕಳಿಗೆ ಕರ್ಕೊಂಡು ಅವ ಯಾಕೆ ಓಡಾಡ್ತೀನಿ ರೋಡ್ ಮೇಲೆ. ಅದು ಹ್ಯಾಂಗ್ ಹ್ಯಾಂಡಲ್ ಮಾಡ್ಬೇಕಂತ ಸಿಚುವೇಶನ್ ನಿಮ್ಗೆ ಗೊತ್ತಿಲ್ಲ. ನಾಳೆ ಮತ್ತೊಬ್ಬರು ಬರ್ತಾರಪ್ಪ, ಅವಾಗ ಮತ್ತೆ ಗುಂಡಗಳು ಇಟ್ಟೆ ಮೇಂಟೈನ್ ಮಾಡ್ತೀರಿ ನೀವು. ಪೊಲೀಸರು ಇಲ್ಲ, ಕಾನೂನು ಇಲ್ಲ, ಅದಕ್ಕೆ ಇಮಿಡಿಯೇಟ್ ಫೋನ್ ಮಾಡಿ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ, ಯಾರು ತಪ್ಪು ಶಿಕ್ಷೆ ಕೊಡ್ತಾರೆ. ಸ್ವತಃ ನೀವೇ ಡಾಕ್ಟರ್ ಆಗಿ ಒಳಗೆ ಪಡ್ಗಳಿಗೆ ತಂದು ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಇಳಿಯೋದು, ಎದೆ ಮೇಲೆ ಅಂಗಿ ಹಿಡಿಯೋದು.
ಯಾರಿಗೂ ಮ್ಯಾನೇಜ್ ಮಾಡಿಲ್ಲ ಸರ್.
ಇದು ನೋಡಿ ಸರ್.
ಸರ್,
ಇಲ್ಲೇ ಅದೆಲ್ಲ ಸಾಕ್ಷಿ.
ಯಾವ ವ್ಯಕ್ತಿ ಯಾವ ವ್ಯಕ್ತಿ ಹೆಂಡತಿ ಕೂಸಿ ಕಳ್ಕೊಂಡನ ಅವ್ರ ಮೇಲೆ ನೀವು ಹಮ್ಲಾ ಮಾಡೋ ಲೆವೆಲ್ ಇಳ್ತೀರಂದ್ರ ಬಹುತೇಕ ಇದು ಸರಿಯಾಗಲ್ಲ ನಿಮ್ಗೆ.
ಸರ್ ಸರ್ ಅವನೇ ಉಜ್ಜಿನಿ ಆಗಿ ಅವನೇ ಮೈ ಮೇಲೆ ಬರುತ್ತೆ ಸರ್. ಅವನೇ ಸುಳಿಲ್ಲ ಅದು ಬರ್ಕೋತ ಸರ್. ಎಷ್ಟ್ ಬೈದಾರ ಗೊತ್ತ ಸರ್.
ಇದು ನಿಮಗೆ ಸರಿಯಾಗಲ್ಲ. ಇದು ನಿಮ್ ದೇವ್ರು ನಿಮ್ಗೆ ಒಳ್ಳೇದು ಮಾಡೋದು.
ಸರ್, ಅದು ಒಂದ್ ಸೈಡ್ ಆಗುತ್ತೆ. ಅವರು ಮೈ ಮೇಲೆ ಬಂದ್ಮೇಲೆ ನಾವು ಏನೂ ಮಾಡಿಲ್ಲ.
ಬಂದವ್ರ ಮೇಲೆ ನೀವು ತೋರಿ, ನೀವು ನಾ ಬ್ಯಾಡ ಅಂತಿಲ್ರಿ, ತುರಂತ ತೋರಿ, ನೀವು ತುರಂತ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಮಾತಾಡಿ ಮಾತು ಮಾತಿನಾಗ ಅಷ್ಟೇ ಆಗುತ್ತೆ. ಈಗ ಮತ್ತೆ ಅದು ಪೊಲೀಸ್ ಕಂಪ್ಲೇಂಟ್ ಭಾಳ ಬೆಟರ್.
ನೀವು ಡಾಕ್ಟರ್ ಇದ್ದೀರಿ, ನೀವು ಹಾಸ್ಪಿಟಲ್ ಇವತ್ತಿಗೆ ಮುಚ್ಚವ್ರು ಇದ್ದೀರಾ, ಗುಂಡಗಿರಿ ಮಾಡಿ ಮತ್ತೆ ನಾಳೆ ನಡ್ಸ್ಬೇಕಲ್ಲ. ನಾಳೆ ಮತ್ತೊಬ್ಬ ಬರ್ತಾರ. ಏಸ್ ಮಂದಿಗೆ ದೊಡ್ಡವ್ರು ನೀವು, ಏಸ್ ಮಂದಿನ ದೊಡ್ಡವ್ರು ನೀವು.
ಅದು ಸರ್ ನಮ್ ನಮ್
ಹೊಡಿಸ್ಕೋತೀವಿ ಸರ್, ಹೊಡೆಯಲ್ಲ.
ಯಾ- ಅದು ಇದು ಯಾಕೆ ಮಾಡ್ತೀರಿ ಮತ್ತೆ?
ನೀವು ಹೊಡೆಯಲ್ದೇನೆ ಹೆಂಗೆ ಹೇಳಿದ್ರಿ?
ಅದು ಮಾತು ಅವ್ರು ಹಂಗ ಆಯ್ತದ
ಇಮಿಡಿಯೇಟ್
ಅದೇ ಮತ್ತ
ಸಿಚುವೇಶನ್.
ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಈಗ ನಿಮಗ್ ನಾ ಸಡನ್ ಆಗಿ ಬೈದಂದ್ರೆ ಹೆಂಗ್ ಉಲ್ಟಾ ನೀವು ಸುಮ್ ಕೂತೀರ?
ನನಗೆ ನನಗೆ ಎಷ್ಟೋ ಮಂದಿ ಬೈತಾರ, ನಾ ಯಾರ ಮೇಲೆ ಕೈ ಎತ್ತೀನಿ?
ನನ್ಗೆ ನಾ ಏನ್ ಹೇಳತ್ತೀನಿ, ಅವ್ರು ಅವ್ರು
ನನ್ಗೆ ಐದು ವರ್ಷದಾಗ ಯಾರು ಬೈದಿಲ್ಲ,
ಸರ್ ಎನ್ಕ್ವೈರಿಗಿಂತ ಪೈಲ ಇವ್ರು ಬಂದಿದ್ರಿ ಸರ್. ಎನ್ಕ್ವೈರಿ ಬಂದಿರಿ ಸರ್.
ಎಮ್ ಎಲ್ ಎ ಯಾರು ಬೈದಿಲ್ಲ, ನಂಗೂ ಬೈತಾರೆ.
ಯಾರ
ಯಾರು ಕರೆಸಲ್ಲ ಅಷ್ಟು ಜನ
ಅವ್ರ ಎಲ್ಲ ನಾವೇನ್ ಹೇಳಕ್ಕಾಗಲ್ಲ.
ಯಾರ ಅಂಬಲ್ದೇನೆ ಇವ್ರು ಹೋಗಿ ಹಿಡಿದ್ರಿ ಅಷ್ಟು ಜನಕ್ಕ ಹೋಗ್ಬೇಡ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೋಗ್ಬೇಡ್ರಿ ಅಂತ ಹೇಳಿ ಮುಂದಕ್ಕ.
ನೀವು
ಯಾರು ಇಲ್ಲಿ ಗೊತ್ತಿಲ್ದೇನೆ ಗೊತ್ತಿಲ್ದೇನೆ ಇಲ್ಲ, ಯಾರು ಗೊತ್ತಿಲ್ದೇನೆ
ನೀವೇ ಹಿಡಿದ್ರೆ ಬೇರೆ ರೀತಿ ಬಿಡ್ತೀವಿ.
ಯಾರು ಹೆಂಗ್
ಯಾರೇ ಕಿಡ್ಲಕ್ಕ ಅವ್ರು.
ಗೊತ್ತಿಲ್ದೇನೆ ಇಲ್ಲಿ ಗೊತ್ತಿಲ್ದೇನೆ ಹಿಡಿದ್ರು.
ಇವ್ರು ಹಿಡಿದ್ರು ಬಂದು ಅವ್ರಿಗೆ ಬ್ಯಾಡ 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 ಅಂತ ಹೇಳಿ ನಿಮ್ ಸಂಬಂಧ ಬಂದಿಲ್ಲ ಅವ್ರಿಗೆ ನೀವೇ ಹಿಡಿದ್ರೆ
ಇಲ್ಲ, ನಮ್ ಕಡೆನವ್ರು ಇದ್ರು, ನಿಮ್ಮ ಮೈ ಮೇಲೆ ಬಂದ್ರು.
ಈಗ ಅವರೇ ಹೇಳತ್ತಾರೆ ನೋಡಿ, ಹಿಡಿದ್ರು ನಾವೇ ನಮ್ ಕಂಟ್ರೋಲ್ ನಾವು.
ಅದೇ ಕರ್ಕರ್ ನಿಂದಿರ್ತಿರಲ್ಲ,
ಇಲ್ಲ, ಅದು ಯಾರಿದ್ರು ಯಾರಿದ್ರು ನಮ್ಗೆ ಅಂಜಿಕೆ ಆಗ್ಲಿಕ್ಕಿಲ್ಲ,
ಏನು
ನಿಂದಿರ್ತಿರಲ್ಲ.
ನಮ್ಗೆ ಅಂಜಿಕೆ ಆಗ್ಲಿಕ್ಕಿಲ್ಲ ಇದೆಲ್ಲ ಸರ್, ನಮ್ಗೆ ಅಂಜಿಕೆ ಆಗ್ಲಿಕ್ಕಿಲ್ಲ ಇಷ್ಟೆಲ್ಲ.
ಇತ್ತು, ಆಫೀಷಿಯಲ್ ಎನ್ಕ್ವೈರಿ ಇತ್ತು.
ಈಗ ನೀವು ಬೈಲತ್ತಿದ್ರಪ್ಪ, ನೀವು ಹೊಡೆದ್ರು ನಾವು ಹೊಡ್ಸ್ಕೋಬೇಕೇನು?
ಮತ್ತೆ ಏಕ ವಚನದಾಗೆ ಮಾತಾಡ್ತಾರ ನೋಡಿ,
ನಿಮಗೆ ಹೊಡ್ಸುವಂತ ಅಲತಿಲ್ರಿ ನಾವು, ನಾವು ನಿಮ್ಗೆ ಹೊಡ್ಸುವಂತ ಅಲತಿಲ್ಲ, ಅವ್ನಿಗೆ ಹೊಡಿ ಅಂತ ಅಂಬಲ್ರಿ ನಾವು.
ಮತ್ತೆ ಏಕ ವಚನದಾಗೆ ಮಾತಾಡ್ತಾರ.
ಅವ ನಿಮ್ಗೆ ಅದು ಮಾಡಿದ್ರೆ ಇಮಿಡಿಯೇಟ್ ಪೊಲೀಸಿಗೆ ಮೆಸೇಜ್ ಮಾಡ್ರಿ, ತುರಂತ ಫೋನ್ ಮಾಡ್ರಿ.
ಅವ್ರ ಬಲ್ಲೆ ಗುಂಡಾಗಿರ್ತೀವಿ ಸರ್, ಪೊಲೀಸರು ಬಲ್ಲಿ ಕೂತಾರ.
ಯಾಕೆ ನಮಗೆ ಕಾನೂನು ಅಂಜಿಕೆ ಇಲ್ಲ,
ನಾಲ್ಕು ಮಂದಿ ಹತ್ತಾರಲ್ಲ ಸರ್.
ಹ್ಮ್
ನಮಗೂ ಕಾನೂನಿನ ಅಂಜಿಕೆ
ಯಾಕೆ ನಾಲ್ಕು ಮಂದಿ
ಅಂಜಿಕೆ ಇದ್ರೆ ಈ ತರ ಮಾಡಲ್ಲ ಸರ್, ಅಂಜಿಕೆ ಇದ್ರೆ ಈ ತರ ಮಾಡಲ್ಲ ಸರ್.
ಇಲ್ಲ ನಮ್ಗ. ಮಾತ್ ಮಾತಿನಾಗ ಆಗ್ಯದಪ್ಪ.
ಹಾ, ಇಲ್ಲ ಇಲ್ಲ, ಮಾತ್ ಮಾತಿನಾಗ ಸರ್, ಮಾತು
ನಿಮಗ ಅಂಜಿಕೆ ಸರ್.
ನಾನೇ ನಾನೇ ಕಂಟ್ರೋಲ್ ಮಾಡಿ
ಇಂಟೆನ್ಷನ್ಲಿ ಆಗೈತೆ ಸರ್. ಇದು ಇಂಟೆನ್ಷನ್ಲಿ ಹೊರಗೆ ಹೆಂಗ್ ಬರ್ತಾರೆ ಸರ್? ಹದಿನೈದು ಜನ, ಹದಿನೈದು ಇಪ್ಪತ್ತು ಜನ ಹ್ಯಾಂಗ್ ಬರ್ತಾರೆ? ಇಂಟೆನ್ಷನ್ ಇಲ್ದೇನೆ ಹ್ಯಾಂಗ್ ಬರ್ತಾರೆ?
ಇಷ್ಟು ಜನ ಹೊರಗೆ ಬಂದ್ರ ಅಂದ್ರೆ ಏನ್ ಮಾತು ಹೇಳ್ತಾರೆ ನೀವು?
ಇಲ್ಲ, ಈಗ ಬಂದವರೆಲ್ಲ ಹೋಗಿ ಇದು ಮಾಡ್ತಾರೆ ಇಲ್ಲಿ ಬಂದು.
ಏನು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಇಂಟೆನ್ಷನ್ ಇದ್ಮೇಲೆ ಕರ್ಕೊಂಡ್ ಬಂದಿರಿ ಸರ್ ನೀವು.
ಯಾರು ಈಗ ನಾವು ಮಾತಾಡಕ್ ಬಂದ್ರೆ ಹೊರಗೆ ನಿಂತಾರಂದ್ರೆ ನಾ ಏನ್ ಹೇಳಕ್ ಬರ್ತದ?
ಇಲ್ಲ ಇಲ್ಲ, ಇಂಟೆನ್ಷನ್ ನೀವು ಇದ್ಮೇಲೆ ಕರ್ಕೊಂಡ್ ಬಂದಿರಿ ನೀವು.
ಬಿಫೋರ್ ಸರ್.
ಮನೆಯವರೇ ಇದ್ರು ಮಗಳು ಮಗಳು
ಹಾ, ಇವ್ರ
ಹಾ, ನಮ್ಮ
ಹೆಂಡತಿ ಕೂಸ
ಮನೆಯವರು ಕೂಸ.
वो कैंडिडेट है उन।
ಯಾವ
ಇಂಟೆನ್ಷನ್ ಇತ್ತಂದ್ರೆ ನಮ್ಮಲ್ಲಿ ಬರ್ತಾರೆ ಸರ್, ಹಂಗೇನಿಲ್ಲ.
ಸಿಸಿಟಿವಿ ಫುಟೇಜ್ ಎಲ್ಲಿ ಚೆಕ್ ಮಾಡೋಣ, ಇಬ್ಬರಿಗೆ ಬಿಟ್ಟರೆ ಮೂರನೇ ಮನುಷ್ಯ
ಅವ್ರು ಇವ್ನು ಕುರ್ಚಿ ಹಾಕಪ್ಪ, ಒಂದೆರಡು ಕುರ್ಚಿ ಸರ್ಸಿ ಮುಂದೆ.
ಇಲ್ಲ, ಹೊರಗಿನ ತಗೋರ ಸರ್. ಇಲ್ಲ
ಇಲ್ಲ ಗುಂಡಾಗಿರ್ತಿ ಮಾಡಿ ಹಾಸ್ಪಿಟಲ್
ನಾನು ನಾನು ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು ನಾನು ನಿಮ್ಮ ಅಗೇನೆಸ್ಟ್ ಫೈಟ್ ಮಾಡ್ಲತ್ತೀನ ಎಂದರೆ ಅಂತ ಬಿಹೇವಿಯರ್ ನಾನು ಮಾಡಿನ ಆಸ್ ಎಂ ಎಲ್ ಎ ಮಾಡಿನ ಎಂದರೆ, ನಿಮ್ಮ ಹಾಸ್ಪಿಟಲ್ ಬಂದಿನ ಎಂದರೆ, ನಿಮ್ಗೆ ಫೋನ್ ಮಾಡಿನ? ಫಸ್ಟ್ ಟೈಮ್ ಇವತ್ತು ಮಾತಾಡಿ ನಾವು ಈ ಕಡೆ ಫಸ್ಟ್ ಟೈಮ್ ಇವತ್ತು ಮಾತಾಡಿ. ನೀವು ಹದಿನೈದು ಮಂದಿ ಕರ್ಕೊಂಡ್ ಬಂದಿರಿ, ನಮಗ್ ಬರಲ್ಲ, ನಾವು ಒಂದ್ ದೀಡ್ಸೆ ಮಂದಿ ನಮ್ಗೆ ಕರ್ಸೋಕ್ ತಾಕತ್ತಿಲ್ಲ.
ಅವ್ರು ಇಲ್ಲ ಅಂತ ಗೊತ್ತದ ಸರ್.
ಆ ಕೆಲಸ ನಾವು ಮಾಡ್ಬೇಕಾ?
ಏನ್ ಹೇಳಿ ಸರ್ ನೀವು ಎಲ್ಲ ತಪ್ಪು.
ಅಲ್ಲ ರೀ, ಒಬ್ಬ ಡಾಕ್ಟರ್ ಆಗಿ ಒಬ್ಬ ಡಾಕ್ಟರ್ ಆಗಿ ಸೀನಿಯರ್ ಡಾಕ್ಟರ್ ಆಗಿ ಯಾವ ಲೆವೆಲ್ಗೆ ಇಳಿಯೋದ್ರಿ ಇದು?
ಈಗ ಯಾರು ನಮ್ದು ಯಾರು ನಮ್ ದುಃಖ ಯಾರು ಕೇಳೋದಿಲ್ಲ ಸರ್.
ಯಾವ ಲೆವೆಲ್ಗೆ ಇಳಿಯೋದು?
ನೀವೇ ನೀವು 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 ಸರ್ ನೀವು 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 ಬಯಸ್ ಆಗಿ ನಮ್ಗೆ ಯಾವ ನಾನ್ ನಾನ್ ಹೇಳತ್ತೀನಿ ಸರ್, ನಾ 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 ಹೇಳತ್ತೀನಿ ಸರ್, ಕೇಳಿ ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನನ್ ದುಃಖ ನೀವು ಕೇಳೋರಿಲ್ಲ ಸರ್.
ಆಯ್ತು, ಇಷ್ಟ ಇಷ್ಟಕ್ಕಾಗಿ ನಾನು ಕಾನೂನು ಬಿಟ್ಟು ಒಂದ್ ಸೆಕೆಂಡ್ ಇಷ್ಟಕ್ಕಾಗ್ಬಿ ಕಾನೂನು ಬಿಟ್ಟಿ ಮೇಲೆ ಏನಾರ ನಾನು ಎಸ್ ಎಂ ಎಲ್ ಏನಾರ ತೊಂದ್ರೆ ಇಲ್ಲ.
ನಾ ಯಾವ ಬಿ ನೋಡೀನಿ ಸರ್, ನಿಮ್ಗೆ ಕಾಲ್ ಮಾಡಿ ನಿಮ್ಗೆ ನಾ ಎಷ್ಟೋ ಸಲ ಅಂದೀನಿ ಸರ್, ನೀವು ತಪ್ಪು ತಿಳ್ಕೊಳತ್ತೀರ ಅಂತ.
ಹೌದು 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 ಹೌದು
ನೀವು ಖಾಲಿ ನನಗೆ ಏನದ ಅಂದ್ರೆ ನೀ ರಾಂಗ್ ಇದ್ದಿ, ನೀ ರಾಂಗ್ ಇದ್ದೀನಿ, ಕಳ್ಳಿದ್ದಿ, ಸೋ ಇದ್ದಿದ್ದಿ, ನಿಮ್ ದುಡ್ಡು ಹಂಡ್ರೆಡ್ ಎಲ್ ಗಳಿಸಿನಿ ಸರ್?
ಹೌದು
ಟೀಚರ್ ಮಗ ಇದ್ದೀನಿ ನಾ.
ಹೌದು
ಡೈಲಿ ಐವತ್ತು ರೂಪಾಯಿ ತೊಗೊಂಡು ಫೀಸ್ ನೋಡ್ ನಾನು ಇದು ನೋಡ್ತೀನಿ, ಯಾರಿಗೂ ಇಲ್ಲ.
ಹೌದು
ರಾತ್ರಿ ಎರಡ್ ಮೂರ್ ಗಂಟೆದಾಗ ನೋಡ್ತೀನಿ. ನೀವು ಯಾವ ದಿನ ಬಂದು ಅಪ್ರಿಶಿಯೇಟ್ ಮಾಡಿ ಸರ್?
ಹೌದು. ಯಾರಿಗೆ?
ಮಾಡಿಲ್ಲ ಸರ್ ನೀವು ನನಗೆ ಯಾವ ಬಿ ಮಾಡಿಲ್ಲ ಸರ್ ನೀವು.
ಜಕೀರ್ ಜಕೀರಿಗೆ ಇವತ್ತು ಅಪ್ರಿಸಿಯೇಟ್ ಮಾಡ್ತೀನಿ.
ಜಕೆತಿ ಬಿಡ್ರಿ ಸರ್, ನಾನ್ ಹೇಳಿ ಸರ್, ನೀವು ಇಲ್ಲ ಇಲ್ಲ ಸರ್, ನೀವು ನನಗೆ ನಾನು ರಿಯಲಿ ನನ್ ನನ್ನ ಜೀವನ ಸರ್, ನಾ ಕೊಡ್ಕೋಬೇಕು, ನಾ ಸತ್ ಹೋಗ್ಬೇಕು ನಾನು.
ಡಾಕ್ಟರ್ ಜಕೀರ್ಗೆ ಇವತ್ತು ಅಪ್ರಿಸಿಯೇಟ್ ಮಾಡ್ತೀನಿ ನಾನು. ಹಂಡ್ರೆಡ್ ಟೈಮ್ಸ್ ಜಕೀರ್ ಅಪ್ರಿಸಿಯೇಟ್ ಮಾಡ್ತೀನಿ ನಾನು.
ನೀವು ಅಪ್ರಿಶಿಯೇಟ್ ಮಾಡಿದ್ರಿ ಸರ್ ನೀವು.
ಅಪ್ರಿಸಿಯೇಟ್ ಮಾಡ್ತೀನಿ ಜಕೀರ್.
ನೀವು ನಾನು ನನಗೆ ನಾನು ಎಲ್ಲಿ ಹೋಗ್ತಲತ್ತೀನಿ ಸರ್, ನಾನು ಪೂರ್ತಿ ನಾನು ಲತ್ತೀನಿ ಸರ್.
ಹಂಡ್ರೆಡ್ ಟೈಮ್ಸ್ ಮಾಡ್ತೀನಿ ನಾನು, ಹಂಡ್ರೆಡ್ ಟೈಮ್ಸ್ ಜಕೀರ್ ಹಂಡ್ರೆಡ್.
ಇಲ್ಲ ಸರ್, ನೀವು ನನ್ನ ಜೊತೆ ಇಲ್ಲ ಸರ್, ನೀವು ನೀವು ಇವ್ರ ಜೊತೆ ಇದ್ದೀರಿ ಸರ್.
ಹೌದು ಹೌದು ಹೌದು.
ನೀವು ನೀವು ಬಯಸಾಗಿ ಮಾತಾಡಿದ್ರು ಈ ಆಫೀಸರ್ ಗೊತ್ತದ ಸರ್, ಆಫೀಸರ್ ಗೊತ್ತ, ಇವ್ರು ಸ್ಟಾರ್ಟ್ ಮಾಡ್ಯಾರ.
ಹೆಂಡತಿ ಮಕ್ಕಳು ಸತ್ತಾರ, ಅವ್ರ ಜೊತೆ ಇದ್ದೀನಿ. ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳು ಸತ್ತಾರಪ್ಪ.
ಆದ್ರೆ ನೀವು ನನ್ನ ಜೊತೆ ಇಲ್ಲ ಸರ್, ಎಲ್ಲ ತುಂಬ್ಕೋತಾರೆ. ನೀವು ನನ್ನ ಜೊತೆ ಇಲ್ಲ ಸರ್, ನೀವು ನನ್ನ ಜೊತೆ ಇಲ್ಲ.
ಹೆಂಡತಿ ಮಕ್ಕಳು ಸತ್ತಾರ.
ನನಗೆ ಒಬ್ಬ ಟಾರ್ಚರ್ ಅದ ಸರ್.
ಹೆಂಡತಿ ಮಕ್ಕಳು ಸತ್ತು ಗೊತ್ತಾಗ್ತೀನಿ ತ್ರಾಸದು ನಿಮ್ಗೆ ಹೆಂಗ್ ಗೊತ್ತಾಗ್ತದೆ?
ನಾ ನಾನೇ ಸೂಸೈಡ್ ಮಾಡ್ಕೋಬೇಕು ನಾನು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.